ಯಲಬುರ್ಗಾ ಪತ್ರಕರ್ತ ಖಾಜಾವಲಿ ಜರಕುಂಟಿ ಸೋಮವಾರದಂದು ನಿಧನರಾದರು. ಮೃತರಿಗೆ ಪತ್ನಿ, ತಂದೆ ತಾಯಿ, ಇಬ್ಬರು ಪುತ್ರಿಯರು, ಓರ್ವ ಪುತ್ರ ಸೇರಿ ಅಪಾರ ಬಂಧುಗಳನ್ನು ಬಿಟ್ಟು ಅಗಲಿದ್ದಾರೆ. ಗದಗಿನ ಒಂದು ನವೋದಯ ಪತ್ರಿಕೆ ವರದಿಗಾರರಾಗಿ ಸೇವೆ ಸಲ್ಲಿಸ್ತಾ ಇದ್ದು, ಕರ್ನಾಟಕ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಮೃತರ ಅಂತ್ಯಕ್ರಿಯೆ ಮಂಗಳವಾರ ಪಟ್ಟಣದಲ್ಲಿ ಜರುಗಲಿದೆ. ಇವರ ನಿಧನಕ್ಕೆ ಕೊಪ್ಪಳ, ಕುಕನೂರು, ಯಲಬುರ್ಗಾ ತಾಲೂಕಿನ ಪತ್ರಿಕಾ ಮಿತ್ರರು ತೀವ್ರ ಸಂತಾಪ ವ್ಯಕ್ತಪಡಿಸಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು. ವರದಿ ಪಂಚಯ್ಯ ಹಿರೇಮಠ್. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಚಳಗೇರಿ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷ ಶಿವಾಚಾರ್ಯ ಸ್ವಾಮಿಗಳ 11ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಜಾತ್ರಾ ಮಹೋತ್ಸವವು ಇದೇ ಅಕ್ಟೋಬರ್ 15 ಮತ್ತು 16ರಂದು ಜರುಗಲಿದೆ ಅಂತ ಚಳಗೇರಿ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಹೇಳಿದರು. ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ವಿವಿಧ ಮಠಾಧೀಶರು, ಗಣ್ಯಮಾನ್ಯರು, ಗ್ರಾಮದ ಹಿರಿಯರು, ಮಹಿಳೆಯರು, ಯುವಕರು, ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಚಳಗೇರಿ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷ ಶಿವಾಚಾರ್ಯ ಸ್ವಾಮೀಜಿಗಳ 11ನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ಜಾತ್ರಾ ಮಹೋತ್ಸವವು ಇದೇ ಅಕ್ಟೋಬರ್ 15 ಮತ್ತು 16ರಂದು ಜರುಗಲಿದೆ ಅಂತ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಹೇಳಿದ್ದಾರೆ. ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ವಿವಿಧ ಮಠಾಧೀಶರು, ಗಣ್ಯಮಾನ್ಯರು ಹಾಗೂ ಗ್ರಾಮದ ಹಿರಿಯರು, ಮಹಿಳೆಯರು, ಯುವಕರು, ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು.
ಚಳಗೇರ ಹಿರೇಮಠದಲ್ಲಿ ಪ್ರತಿ ವರ್ಷವೂ ಕೂಡ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ನಾಡು ಕಂಡ ನಡೆದಾಡುವ ದೇವರಾಗಿರ್ತಕ್ಕಂಥ ಪೂಜ್ಯರ ಒಂದು ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವನ್ನು ಇದೇ ದಿನಾಂಕ ಲಿಂಗಾಂಗ ದಿನವನ್ನು ಕೂಡ ಆಚರಿಸಿ ಈ ಶಿವಾಚಾರ್ಯ ಗ್ರಾಮೀಣ ಮೊಟ್ಟ ಮೊದಲಿಗೆ ಉಚಿತ.
ಕೊಪ್ಪಳ ಜಿಲ್ಲಾ ಪ್ರಾದೇಶಿಕ ದಿನಪತ್ರಿಕೆಗಳ ಜಿಲ್ಲಾ ವರದಿಗಾರರ ಸಂಘ ಕೊಪ್ಪಳ ರಿ ಕಾರ್ಯಾರಂಭವಾಗಲಿದೆ ಅಂತ ಹಿರಿಯ ಪತ್ರಕರ್ತರಾದ ಜಿಎಸ್ ಗೋನಾಳ್ ಅವರು ತಿಳಿಸಿದರು. ಸದ್ಯದಲ್ಲೇ ಜಿಲ್ಲಾ ಪ್ರಾದೇಶಿಕ ವರದಿಗಾರರ ಸಂಘ ಅಸ್ತಿತ್ವಕ್ಕೆ ಬರುವ ಮೂಲಕ ಸಂಘದ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗುವುದು. ಅದರಿಂದಾಗಿ ಇನ್ನುಳಿದಂತೆ ತಮ್ಮ ಪ್ರಾದೇಶಿಕ ಪತ್ರಿಕೆಗಳ ಸಂಪೂರ್ಣ ಕೊಪ್ಪಳ ಜಿಲ್ಲೆಯ ಜವಾಬ್ದಾರಿ ಹೊಂದಿರುವಂಥ ಪತ್ರಕರ್ತರು ಈ ಸಂಘದಲ್ಲಿ ತಮ್ಮ ಆದೇಶ ಒಂದು ಪ್ರತಿಯೊಂದಿಗೆ ಸಂಘದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಲು ಜಿಎಸ್ ಗೋನಾಳ್ ಅವರನ್ನ ಸಂಪರ್ಕಿಸುವಂತೆ ಈ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿವಕುಮಾರ್ ಹಿರೇಮಠ್, ಎಂ ಸಾದಿಕ್ ಅಲಿ, ಉಮೇಶ್ ಅಬ್ಬಿಗೇರಿ ಮತ್ತು ಬ್ರಹ್ಮಾನಂದ ಬಡಗೇರ್, ಉದಯ್ ತೋಟದ ಮತ್ತು ಎಂಎನ್ ಕುಂದಗೋಳ, ಎಸ್ಎ ಗಫಾರ್, ಪ್ರಭುಗಾಳಿ ಮತ್ತು ರಾಮಣ್ಣ ಕಂದಾರಿ, ಉಮೇಶ್ ಪೂಜಾರ್, ರಾಘು ಅರಕೇರಿ, ಮೆಹಬೂಬ ಕೊಪ್ಪಳ ಸೇರಿದಂತೆ ಇತರರು ಹಾಜರಿದ್ದರು.
ನೀಡ್ತಾ ಇದ್ದೇನೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೇನೆ. ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಈ ಒಂದು ಸಭೆಯ ಪ್ರಾಸ್ತಾವಿಕ ನುಡಿಗಳನ್ನು ನಾನು ಕೆಲವು ವ್ಯಕ್ತಪಡಿಸ್ತೇನೆ ಅಂತ. ನಮ್ಮ ಸಾದಿಕ್ ಅಲಿಯವರು ಸೀನಿಯರ್ ಹಿರಿಯ ಪತ್ರಕರ್ತರು ಮತ್ತು ಜೊತೆಗೆ ನಮ್ಮ ಒಡನಾಡಿಗಳು, ಪ್ರಾದೇಶಿಕ ಪತ್ರಿಕೆಯ ಜಿಲ್ಲಾ ವರದಿಗಾರರು ರಾಗಿ 25ರಿಂದ 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ ಕೊಪ್ಪಳದಲ್ಲಿ. ಮತ್ತು ಜೊತೆಗೆ ಎಸ್ ಎ ಗಫಾರ್ ಅವರು ಕೂಡ 35 ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ಸೇವೆ ಮಾಡಿರ್ತಕ್ಕಂಥವ್ರು. ಬ್ರಾಹ್ಮಣ ಕಂದಾರಿ ಅವರು ಕೂಡ ನಮ್ಮ ಸ್ನೇಹಿತರು. ಅವರು ಕೂಡ ಪತ್ರಿಕೋದ್ಯಮದಲ್ಲಿ ನಿತ್ಯ ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಂಡಿರುವವರು. ಜೊತೆಗೆ ನಮ್ಮ ತಮ್ಮ ಹೆಸರು ಬರೋದಿಲ್ಲ ಸರ್, ಉಮೇಶ್ ಅಬ್ಬಿಗೇರಿಯವರು, ಅವರು ಕೂಡ ಸೀನಿಯರ್ ಪತ್ರಕರ್ತರು.
ಉಮೇಶ್ ಅಬ್ಬಿಗೆ.
ದೂರದರ್ಶನದ ಜೊತೆಗೆ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ತಮ್ಮ ಹೆಸರನ್ನು ನಿರಂತರವಾಗಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಜೊತೆಗೆ ನಮ್ಮ ಶಿವಕುಮಾರ್ ಹಿರೇಮಠ ಕೂಡ ಈ ನಮ್ಮ ಕರ್ನಾಟಕ ಪತ್ರಿಕೆ ಮೂಲಕ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಅರಕೇರಿಯವರು ಕೂಡ ಈ ಒಂದು ರಾಘವೇಂದ್ರ ಅರಕೇರಿಯವರು ಅವರು ಕೂಡ ನಮ್ಮ ಪತ್ರಿಕೋದ್ಯಮದಲ್ಲಿ ಮತ್ತು ಜೊತೆಗೆ ಹಲವಾರು ನಮ್ಮ ಸಂಘ ಸಂಸ್ಥೆಗಳ ಮೂಲಕ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಉದಯ್ ತೋಟದವರು ಕೂಡ ಪತ್ರಕರ್ತರಾಗಿ ಇತ್ತೀಚೆಗೆ ನಮ್ಮೊಂದಿಗೆ ಇದ್ದಾರೆ. ಜೊತೆಗೆ ನಮ್ಮ ಎಂ ಎನ್ ಕುಂದುಗೋಳು ಅವರು ಕೂಡ ನಿರಂತರವಾಗಿ ಕಿನ್ನಾಳದಿಂದ ಕೊಪ್ಪಳಕ್ಕೆ ಬಂದು ಸಕ್ರಿಯವಾಗಿ ಪತ್ರಿಕೋದ್ಯಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಫಕೀರಪ್ಪ ಗೋಟೂರವರು ಕೂಡ ಕನಿಷ್ಠ 15 ವರ್ಷಗಳ ಕಾಲ ಅವರು ಕೂಡ ತಮ್ಮ ಪತ್ರಿಕಾ ಸೇವೆಯಲ್ಲಿದ್ದಾರೆ. ನಮ್ಮ ಅಜೀಜ್ ಅವರು ಮುನ್ರಾಬಾದ್ನಿಂದ ಬಂದು ಪತ್ರಿಕೋದ್ಯಮದಲ್ಲಿ ಅವರು ಕೂಡ ತೊಡಗಿಸಿಕೊಂಡಿದ್ದಾರೆ. ಶರಣಪ್ಪನವರು, ಜೊತೆಗೆ ನಮ್ಮ ನಿಮ್ಮ ಹೆಸರು ಬರಲ್ಲ, ಪ್ರಭು ಅವರು ಮತ್ತು ಜೊತೆಗೆ ನಮ್ಮ ಬ್ರಹ್ಮಾನಂದ ಬಡಿಗೆಯವರು ಕೂಡ ಬಂದಿದ್ದಾರೆ. ಮತ್ತು ಜೊತೆಗೆ ನಮ್ಮ ಇನ್ನೋರ್ವ ನಮ್ಮ ಸ್ನೇಹಿತರು ಶರಣಪ್ಪ ದುರ್ಗೇಶ್ ಅವರು ಕೂಡ ಬಂದಿದ್ದಾರೆ.
ದುರ್ಗೇಶ್.
ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ವಂದನೆಗಳು.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ದೇವಸ್ಥಾನದ ಅಡಿಗಲ್ಲು ಕಾರ್ಯಕ್ರಮ ಸೋಮವಾರದಂದು ನೆರವೇರಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮಂಗಳೂರು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ವಹಿಸಿಕೊಂಡಿದ್ದರು. ಅಧ್ಯಕ್ಷತೆಯನ್ನ ಶಿವಶರಣೆ ನಂದೀಶ್ವರ ಅಮ್ಮನವರು ವಹಿಸಿಕೊಂಡಿದ್ದರು. ಈ ವೇಳೆ ಸಾನ್ನಿಧ್ಯ ವಹಿಸಿ ಗದಗ್ನ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಡಾಕ್ಟರ್ ಕಲ್ಲಯ್ಯಜ್ಜನವರು ಮಾತನಾಡಿ, ಸುಮಾರು 65 ವರ್ಷಗಳ ಹಿಂದೆ ಲಿಂಗೈಕ್ಯ ಪಂಚಾಕ್ಷರಿ ಗವಾಯಿಗಳು ಈ ಗ್ರಾಮದಲ್ಲಿ ವೀರೇಶ್ವರ ಪುಣ್ಯಾಶ್ರಮದ ಮಠ ಕಟ್ಟಲು ಸಂಕಲ್ಪವನ್ನ ಮಾಡಿದ್ರು. ಆದರೆ ಸಂಕಲ್ಪ ಈಡೇರಲಿಲ್ಲ. ಈಗ ಲಿಂಗೈಕ್ಯ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಪರಮ ಶಿಷ್ಯ ದಿವಂಗತ ವಿರೂಪಾಕ್ಷಪ್ಪ ಮಾಸ್ತರ್ ದೇವಬಸಪ್ಪನವರ ಬ್ಯಾಳಿಯವರು ಮಕ್ಕಳಾದ ಶರಣಪ್ಪ ಮತ್ತು ದೇವಬಸಪ್ಪನವರ ಬ್ಯಾಳಿ, ಶಂಭು ದೇವಬಸಪ್ಪನವರ ಬ್ಯಾಳಿ ದಾನವಾಗಿ ಭೂಮಿಯನ್ನ ನೀಡಿರುವುದು ನಮಗೆ ಸಂತೋಷ ತಂದಿದೆ ಅಂತ ಹೇಳಿದರು. ನಂತರ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗೌರ ಬಸವರಾಜ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಈರಪ್ಪ ಕೊಡಗುಂಟಿ ಮಾತನಾಡಿ, ದೇವಸ್ಥಾನದ ನಿರ್ಮಾಣಕ್ಕಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದ ದೇಣಿಗೆ ನೀಡುತ್ತೇವೆ ಅಂತ ತಿಳಿಸಿದರು. ಸುಜಾತ ಮಹೇಶ ಬಂಡ್ರಕಲ್ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ವಿಶ್ವನಾಥ ಮರಿಬಸಪ್ಪನವರ್, ಶರಣಪ್ಪ ಉಮಚಗಿ ಮತ್ತು ಶರಣಪ್ಪ ದೇವಬಸಪ್ಪನವರು ಬ್ಯಾಳಿ ಮತ್ತು ಸಕ್ರಪ್ಪ ಚಿನ್ನೂರ್, ಶೇಖರಗೌಡ್ರ ಪೊಲೀಸ್ ಪಾಟೀಲ್, ರವಿ ತೋಟದ, ಪ್ರಸನ್ನ ಹಿರೇಮಠ ಸೇರಿದಂತೆ ಹಿರಿಯರು, ಮುಖಂಡರು ಭಾಗವಹಿಸಿದ್ರು. ವರದಿ ಪಂಚಯ್ಯ ಹಿರೇಮಠ.
ಸುತ್ತ ಹಡೆದವರ ಮರೆಸುತ್ತ, ನಡೆ ನೋಡಿ ಕಲಿಸುತ್ತ, ಒಡಲ ವಂಚನೆಗಾಗಿ ಕಡಲ ದಾಟಿಸುವಂತ, ಒಡಲ ವಂಚನೆಗಾಗಿ ಕಡಲ ದಾಟಿಸುವಂತ.
ಇಲ್ಲೇನಂತಂದ್ರೆ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಒಂದು ಮಠವನ್ನ, ಆಶ್ರಮವನ್ನ ಏನನ್ನ ಪ್ರತಿಷ್ಠಾಪಿಸಬೇಕು ಅನ್ನೋ ಇಚ್ಛಾಶಕ್ತಿ 60 ವರ್ಷಗಳ ಹಿಂದೆನೇ ಇತ್ತು. ಅದು ಆಗಿದ್ದಲ್ಲ. ಇವತ್ತು ಅದು ಏನಂತಂದ್ರೆ ಕೈಗೂಡುವ ಸಮಯ, ಅಂದ್ರೆ ಪೂರ್ವದಲ್ಲಿ ನಕ್ಷತ್ರ ಹೊಳೆಯುವ ಸಂದರ್ಭ, ಬಹಳ ಮುಖ್ಯವಾಗಿರ್ತಕ್ಕಂಥ ದಿನ. ಈ ಸಂದರ್ಭದಲ್ಲಿ ಅದು ನಮ್ಮೂರಿನ ಭಾಗ್ಯ ಅಂತ ಹೇಳಿದ್ರೆ ಏನಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಂಗಳೂರಿನ ಜನ ಏನಂತಂದ್ರೆ ಸಾಂಸ್ಕೃತಿಕ ಶ್ರೀಮಂತಿಕೆ, ಹೃದಯ ಶ್ರೀಮಂತಿಕೆ ಉಳ್ಳವರು, ಕಲಾ ಶಕ್ತಿಯನ್ನ ತಮ್ಮೊಳಗೆ ಏನಂದ್ರೆ ಸೇರಿಸಿಕೊಂಡವರು. ಆ ದೃಷ್ಟಿಯಲ್ಲಿ ಏನಂದ್ರೆ 60 ವರ್ಷಗಳ ಹಿಂದಿನ ಕನಸು ಇವತ್ತು ನನಸಾಗುವ ಸಂದರ್ಭ. ಆ ಸಂದರ್ಭಕ್ಕೆ ಅನುಗುಣವಾಗಿ ಏನಂತಂದ್ರೆ ಏನಪ್ಪಾ ಅಂತಂದ್ರೆ ಪಂಡಿತ್ ಪುಟ್ಟರಾಜ್ ಗವಿ ಏನಂತಂದ್ರೆ ಗವಾಯಿಗಳವರ ಆ ಟ್ರಸ್ಟ್ ಕಮಿಟಿ ನಮ್ಮ ಮಂಗಳೂರಿನ.